ಹಲೋ ಹಾಯ್ ನಮಸ್ಕಾರ, ನಾನು ನಿಮ್ಮ ಮನೆ ಮಗಳು ವಿಜಯಲಕ್ಷ್ಮಿ ಮಾತಾಡ್ತಿದ್ದೀನಿ ಮಂಗಾಯಿ ದೇವಿ ರೆಸಿಪಿಯಿಂದ. ಇವತ್ತು ನಾನು ಮಾಡ್ತಾ ಇರೋವಂಥ ರೆಸಿಪಿ ಸ್ವೀಟ್ ರೆಸಿಪಿ ನೋಡ್ರಿ, ಹಾಲಿನ ಬರ್ಫಿ ಅಂದ್ರೆ ಮಿಲ್ಕ್ ಬರ್ಫಿ ಮಾಡ್ತಾ ಇದ್ದೀನಿ. ಸ್ವೀಟ್ ಮಾರ್ಟ್ನಲ್ಲಿ ತೊಗೊಳಕ್ಕೆ ಹೋದ್ರೆ ಭಾಳ ದುಬಾರಿ ಬೆಲೆ ನೋಡ್ರಿ ಇದಕ್ಕೆ. ಆದ್ರೆ ಮನೇಲಿ ಮಾಡ್ಬೇಕಾದ್ರೆ ಭಾಳ ಈಜಿ ರೀ ಇದು. ಅದಕ್ಕೆ ಏನೇನು ಬೇಕು ತೋರಿಸ್ತೇನೆ, ನೋಡೋಣ ಬರ್ರಿ. ನೋಡ್ರಿ, ಹಾಲಿನ ಬರ್ಫಿ ಅಂದ್ರೆ ಮಿಲ್ಕ್ ಬರ್ಫಿ ನಾನು ಮಾಡ್ಲಿಕ್ಕೆ ಎರಡು ನಂದಿನಿ ಹಾಲಿನ ಪ್ಯಾಕೆಟ್ ತೊಗೊಂಡೇನಿ ರೀ. ಆಮೇಲೆ ಕಂಡಮ್ಸ್ ಮಿಲ್ಕ್ ನೋಡ್ರಿ, ಸ್ವೀಟ್. ನೀವು ಕಂಡಮ್ಸ್ ಮಿಲ್ಕ್ ಇದ್ದಾಗ ಮಾಡ್ಬೋದು ಅಂತ ಏನಿಲ್ಲ, ಇದು ಸ್ವಲ್ಪ ಸಕ್ಕರೆ ಹಾಕ್ಬೋದು. ಕಂಡಮ್ಸ್ ಮಿಲ್ಕ್ ಐತೆ ನನ್ನ ಕಡೆ, ಇದನ್ನು ಹಾಕಾತಿದ್ದೀನಿ. ಆಮೇಲೆ ಒಂದು ಒಂದೆರಡು ಒಂದೆರಡು ಚಮಚ ತುಪ್ಪ ಬೇಕಾಕೈತ್ರಿ, ಭಾಳ ತುಪ್ಪ ಬೇಕಾಗೋದಿಲ್ಲ. ಆಮೇಲೆ ಏಲಕ್ಕಿ ಪುಡಿ ನೋಡ್ರಿ. ಆಮೇಲೆ ಇದೊಂದು ಅರ್ಧ ಸ್ಪೂನಷ್ಟು ಕಾರ್ನ್ಫ್ಲೋರ್ ಬೇಕ್ರಿ ಇದಕ್ಕೆ. ಆಮೇಲೆ ಇವಾಗ ನನ್ನ ಒಂದು ಕಡಾಯಿ ಇಟ್ಟೇನೆ ನೋಡ್ರಿ ಗ್ಯಾಸ್ ಮೇಲೆ. ಆ ಕಡಾಯಲ್ಲಿ ನಾನು ಇವನ್ ಹಾಲು ಹಾಕ್ತೀನಿ ನೋಡ್ರಿ. ಇವಾಗ ನೀರು ಮಿಕ್ಸ್ ಮಾಡಬೇಡ್ರಿ ಹಾಲಿಗೆ. ಭಾಳ ಟೇಸ್ಟ್ ಆದಂಥ ಬರ್ಫಿ ನೋಡ್ರಿ. ನೀವು ಸ್ವೀಟ್ ಮಾರ್ಟಲ್ಲಿ ತಂದಿರ್ಬೇಕಾದ್ರೆ ಭಾರಿ ಒಂದು ಪಾವು ಕಿಲೋಕ್ಕೆ ಆರಿಂದ ಎಂಟು ಏರ್ತಿರ್ಬೋದು ನೋಡ್ರಿ. ನಾವು ಅಲ್ಲಿ ತೊಗೋತೀವಿ ನೂರ ಎಂಬತ್ತು, ನೂರ ತೊಂಬತ್ತು, ಎರಡು ನೂರು ರೂಪಾಯಿ ಕೊಟ್ಟು ಪಾವು ಕಿಲೋ ತೊಗೋತೀವಿ. ಆದ್ರೆ ಮನೆಯಲ್ಲಿ ಮಾಡ್ಬೇಕಾದ್ರೆ ಇದ್ರ ಸಾಮಗ್ರಿನೇ ಹೆಚ್ಚಿಲ್ಲ ನೋಡ್ರಿ, ಆದ್ರೆ ಈಜಿನೂ ಮಾಡೋದು. ಒಂದು ಲೀಟ್ರ್ ಹಾಲು ತೊಗೊಂಡಿದ್ದೀನಿ ನಾನು. ಇವಾಗ ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕು ನೋಡ್ರಿ. ಗ್ಯಾಸ್ ಜೋರು ಇಡ್ತೀನಿ ಇವಾಗ. ಆಮೇಲೆ ಇದು ಕುದಿ ಬರಲಿ ಚೆನ್ನಾಗಿ ನೋಡ್ರಿ. ಇದು ನೋಡ್ರಿ, ಇದು ಗಟ್ಟಿ ಆಗುತ್ತನ ಹಿಂಗೆ ಕುದಿಸ್ಕೋಬೇಕ್ರಿ ಇದನ್ನ. ಇದೇ ಇದ್ರೊಳಗೊಂದು ಮಾಡ್ಕೋ ವಿಧಾನ ಅಂತಂದ್ರೆ ಇದನ್ನ ನಾವು ಎಷ್ಟು ಚೆನ್ನಾಗಿ ಇದು ಗಟ್ಟಿ ಆಗುತ್ತನ ಕುದಿಸ್ಕೋತೀವಿ ಅಟ್ಟ. ಮತ್ತು ಹಾಲಿಗೆ ನೀರು ಮಿಕ್ಸ್ ಮಾಡಬೇಡ್ರಿ, ಲೌಕರ್ ಗಟ್ಟಿ ಆಗೋದಿಲ್ಲ. ನೀರಿನ ಅಂಶ ನೀರಿನ ಅಂಶ ಸುಡುಮಣ ನಿಲ್ಬೇಕಾಕೈತಿ. ಅದಕ್ಕೆ ಇದನ್ನು ಸ್ವಲ್ಪ ಗಟ್ಟಿ ಆಗೋತನ ಹಿಂಗೆ ತಿರುವಾಡ್ಕೊಂತ ತಿರುವಾಡ್ಕೊಂತ ಕುದಿಸ್ಕೋಬೇಕು ನೋಡ್ರಿ ಇದನ್ನು. ನೋಡ್ರಿ, ಹಾಲು ಕುದ್ದಿ ಈ ಥರ ಗಟ್ಟಿ ಗಟ್ಟಿ ಆಗಬೇಕು. ಆಮೇಲೆ ಇವಾಗ ನಾನು ಒಂದು ಅರ್ಧ ಸ್ಪೂನ್ ಅಷ್ಟು ಏನು ಕಾರ್ನ್ಫ್ಲೋರ್ ತೊಗೊಂಡಿದ್ದಿರಲ್ಲ, ಇವಾಗ ಹಾಕ್ತೇನೆ. ಅದ್ರ ಇದ್ರೊಳಗೆ ಹಾಲನ್ನು ಒಂದೆರಡು ಚಮಚ ತೊಗೊಂಡು ಹಾಕೊಂಡಿದ್ದೆ. ಇವಾಗ ಇದನ್ನ ಇದ್ರೊಳಗೆ ಮಿಕ್ಸ್ ಮಾಡ್ಬೇಕು ನೋಡ್ರಿ. ಭಾಳ ಹಾಕ್ಬೇಡ್ರಿ ಕಾರ್ನ್ಫ್ಲೋರ, ಸ್ವಲ್ಪ ಹಾಕ್ರಿ. ಇದು ಮತ್ತೆ ಇನ್ನೊಂದು ಸ್ವಲ್ಪ ಕುದಿಸ್ಕೋಬೇಕ್ರಿ ಇದನ್ನು. ಇವಾಗ ಇದಕ್ಕೆ ಏಲಕ್ಕಿ ಪುಡಿನೂ ಹಾಕ್ತೇನೆ ನೋಡ್ರಿ. ಭಾಳ ಗಟ್ಟಿ ಆದ್ಮೇಲೆ ಹಾಕಿದ್ರೆ ಕುಡ್ಕೊಂಗಿಲ್ಲ ಅದಕ್ಕೆ ರೀ. ಇವಾಗನ ಹಾಕ್ಬೇಕು ಇದನ್ನು ಸ್ವಲ್ಪ ಇದ್ದಾಗನ. ಇವಾಗ ಇದನ್ನ ಚೆನ್ನಾಗಿ ಕುದಿಸ್ಕೋಬೇಕು ನೋಡ್ರಿ ಇದನ್ನು. ಮತ್ತು ಸ್ವೀಟನ್ನು ಭಾಳ ಹಾಕ್ಬೇಡ್ರಿ ಅದಕ್ಕೆ. ಸ್ವೀಟನ್ನು ಭಾಳ ಹಾಕೋದ್ರಿಂದ ಇದು ಹಾಲನ್ನು ಸ್ವೀಟ್ ಸ್ವೀಟ್ ಆಗಿರ್ತದಲ್ಲ, ಅದಕ್ಕೆ ಇದಕ್ಕೆ ಸ್ವೀಟ್ ಕಮ್ಮಿನ ಹಾಕ್ರಿ. ಸಕ್ಕರೆ ಹಾಕಿದ್ರು ಅಷ್ಟೇ, ಒಂದು ಅರ್ಧ ಬೌಲ್ ಹಾಕಿಂತ ಕಮ್ಮಿ ಹಾಕ್ರಿ ಸಕ್ಕರೆ ಹಾಕಿದ್ರು. ಈಗ ನಾನು ಕಂಡಮ್ಸ್ ಮಿಲ್ಕ್ ಹಾಕ್ತಾ ಇದ್ದೇನೆ ನೋಡ್ರಿ, ನಾನು ಭಾಳ ಹಾಕೋದಿಲ್ಲ.
ಆಯ್ತು ರೀ, ಇಷ್ಟು ಒಂದೂವರೆ ಚಮಚ ಎಷ್ಟು ಕಂಡೆನ್ಸ್ ಮಿಲ್ಕ್ ಹಾಕಿದ್ದೀನಿ ಸಾಕ್ರಿ. ಇಷ್ಟ ಭಾಳ ಸ್ವೀಟ್ ಅಂದ್ರೆ ಚೆನ್ನಾಗಿ ಹತ್ತಲ್ಲವ ಆಗಿದ್ದ. ಇನ್ನು ಕುದ್ದ ಗಟ್ಟಿ ಆಗ್ಬೇಕು ನೋಡ್ರಿ. ಇದನ್ನು ಕುದಿಸ್ಕೋತೀನಿ ನೋಡ್ರಿ. ಯಾವ ಥರ ಗಟ್ಟಿ ಆಗೈತೆ ಅಂತೇಳಿ ನೋಡ್ರಿ. ಇವಾಗ ನಾನು ಇದಕ್ಕೆ ಒಂದೆರಡು ಚಮಚ ತುಪ್ಪ ಹಾಕ್ತೇನೆ ನೋಡ್ರಿ. ತುಪ್ಪ ಹಾಕಿ ಚೆನ್ನಾಗಿ ಇದನ್ನು ಬಿಸಿ ಮಾಡ್ಕೊ. ಭಾಳ ತುಪ್ಪ ಹತ್ತದಿಲ್ಲ ರೀ ಇದಕ್ಕೇನ. ನೋಡ್ರಿ ಮಸ್ತ್ ಆಕೈತಿ ನೋಡ್ರಿ ಇದು. ಮತ್ತು ಅಷ್ಟ ದುಬಾರಿನೂ ನೋಡ್ರಿ ಇದು. ಹೇಳ್ತಿರ್ತಾರ ನಾವು ಒಬ್ಬೊಬ್ರು, ನಾವು ಅದನ್ನು ತಂದು ತಿಂದ್ವಿ ರೀ ಸ್ವೀಟ್ ಮಾಡಿದ, ನಾವು ಇದನ್ನು ತಂದಿದ್ವಿ ರೀ ಅಂತ ಹೇಳ್ಕ್ಯಾರ. ಇದನ್ನು ಮಾಡಿ ತಿನ್ರಿ, ಭಾರಿ ಆಕೈತಿ. ಸ್ವೀಟ್ ಮಾಡಿದ ತರೋದ ಬ್ಯಾಡ ನೀವು. ಮತ್ತು ಭಾಳ ಒಂದು ಪಾವು ಕಿಲೋಕ್ಕೆ ಎಷ್ಟು ಇರ್ತಾವೆ ರೀ, ಆರಿಂದ ಎಂಟು ಇರ್ತಾವೆ. ತಿನ್ನಂಗೆ ಅವಲ್ಲ ಮನ್ಯಾಗ ನೀವು ಮಾಡ್ರಿ, ಎರಡು ಬಿಟ್ಟು ನಾಲ್ಕು ಪ್ಯಾಕೆಟನ್ನು ಹಾಲಿನೂ ಮಾಡ್ರಲ್ಲ, ಮಸ್ತ್ ಆಕೈತಿ. ನಾವು ಮನ್ಯಾಗ ಮಾಡಿ ತಿಂತೀವ, ಏನಿಲ್ಲ ಸ್ವೀಟನ್ನು ಮನ್ಯಾಗ ಮಾಡಿ ತಿಂತೀವಿ ಅನ್ನೋ ಒಂದು ಹೆಮ್ಮೆನೂ ನಮಗೆ ಇರ್ತೈತಿ ನೋಡ್ರಿ. ಈ ಥರ ಇದನ್ನೊಂದು ಚೂರು ಇನ್ನೊಂದು ಐದು ನಿಮಿಷ ಇದನ್ನು ಬೇಯಿಸ್ಕೊಂಡು ಆರು ತೆಗೆದಿಡ್ತೇನೆ ರೀ ಇದನ್ನು. ನೋಡ್ರಿ ಈ ಥರ ಇದು ಗಟ್ಟಿ ಆಗೈತಿ. ಈ ಥರ ಗಟ್ಟಿ ಆದಮೇಲೆ ನಾವು ಇದನ್ನು ಏನು ಮಾಡಬೇಕಪ್ಪ ಅಂದ್ರೆ ಗ್ಯಾಸ್ ಆಫ್ ಮಾಡ್ಕೋಬೇಕು. ಆಫ್ ಮಾಡ್ಕೊಂಡು ಇಲ್ಲಿ ನೋಡ್ರಿ ಒಂದು ತಟ್ಟೆ ತೊಗೊಂಡಿದ್ದೇನೆ. ನಮ್ಮಲ್ಲಿ ಬಟ್ರ್ ಪೇಪರ್ ಇದ್ರೂ ಬಟ್ರ್ ಪೇಪರ್ ಮೇಲೆ ಬೇಕಾದ್ರೆ ಇದನ್ನು ಮಾಡ್ಬೋದು. ಈ ನಾವು ಈ ತಟ್ಟೆಗನ ನೋಡ್ರಿ, ಈ ತಟ್ಟೆಗನ ನಾವು ಉಲ್ಟಾ ಮಾಡಿ ಇದಕ್ಕೊಂದಿಷ್ಟು ತುಪ್ಪ ಸವರ್ತೇನೆ ನೋಡ್ರಿ. ಸವರಿ ಇದ್ರ ಮೇಲೆ ಅದನ್ನು ಬಡ್ದು ಆರರಿಂದ ಎಂಟು ತಾಸು ಇಡ್ಬೇಕ್ರಿ ಇದನ್ನು. ಆರು ಆಗಿಂದಾಗೆ ಬರೋದಿಲ್ರಿ ಅದು. ಇದನ್ನು ಇದು ಈ ತಟ್ಟೆ ಮೇಲೆ ಹಾಕ್ಕೊಂಡು ನೋಡ್ರಿ, ಇದನ್ನು ಇಲ್ಲಿ ಹಾಕ್ಕೊಂಡು ಇದನ್ನು ನೋಡ್ರಿ ಇದು ಚೆನ್ನಾಗಿ ಇದನ್ನು ಬಡ್ಕೊಂಡು ಆರರಿಂದ ಎಂಟು ತಾಸು ಇದನ್ನು ನೋಡ್ರಿ. ನಾನು ಹಾಲಿನ ಬರ್ಫಿನ ಮಾಡಿ ಒಂದು ಆರರಿಂದ ಏಳು ತಾಸು ಇದನ್ನ ಬಡದು ಇದು ಮಾಡಿಟ್ಟಿದ್ದೆ. ಇವಾಗ ನೋಡಿ ಎಷ್ಟು ಚಂದ ಬಂದೈತೆ ನೋಡ್ರಿ. ಇವಾಗ ಕಟ್ ಮಾಡಿ ತೋರಿಸ್ತೇನೆ ನೋಡ್ರಿ ನಿಮ್ಗೆ. ಮಸ್ತ್ ಬಂದೈತೆ ನೋಡ್ರಿ.
ಮಸ್ತ್ ಮಸ್ತ್ ಬಂದೈತಿ ನೋಡ್ರಿ. ನೀವು ಇದನ್ನ ಸ್ವೀಟ್ ಮಾರ್ಟ್ದಲ್ಲಿ ತಗೊಳಕ್ ಹೋದ್ರೆ ಇದೇನಿಲ್ಲ ನಾನು ಐದು ರೂಪಾಯಿ ಕೆಜಿ ಅಂದ್ರೆ ಕಮ್ಮಿನೇ ನಾನು. ನಾವು ಮನ್ಯಾಗ ಮಾಡ್ಬೋದಲ್ರಿ. ಎರಡು ಪ್ಯಾಕೆಟ್ ಹಾಲು ನೋಡ್ರಿ, ಒಂದು ಅರ್ಧ ಕೆಜಿನ ಆಗೈತಿ. ಮನ್ಯಾಗ ನಾವು ಬೆಸ್ಟ್ ಮಾಡ್ಕೊಂಡು ಬೆಸ್ಟ್ ತಿನ್ಬೋದ. ನೀವು ಇದು ರೆಸಿಪಿ ನಿಮ್ಗೆ ಇಷ್ಟ ಆಗೈತೆ ಅಂತಂದ್ರೆ ನೀವು ಇದು ಮಾಡಿ ಟ್ರೈ ಮಾಡಿ ನೋಡ್ರಿ. ಯಾವಾಗೂ ಬರಲ್ಲ ಅನ್ನೋದಕ್ಕಿಂತ ನಾವು ಮಾಡಿ ನೋಡಿದ್ರೆ ಬೆಟರ್.
ನೋಡಿದ್ರಲ್ಲ ಇವಾಗ ನನ್ನ ಹಾಲಿಂದ ಬರ್ಫಿ ಯಾವ ತರ ಮಾಡೋದು, ಅದಕ್ಕೆ ಏನ್ ಹತ್ತೈತಿ ನಿಮ್ಗೆಲ್ಲ ತೋರಿಸಿದೆ. ನಿಮಗೂ ಕೂಡ ವಿಡಿಯೋ ಇಷ್ಟ ಆಗೈತೆ ಅನ್ಕೋತೇನ್ರಿ. ಮನೇಲಿ ನಾವ್ ಏನ್ ಮಾಡ್ಬೇಕಂದ್ರ ನಾವ್ ಮನಸ್ಸು ಮಾಡಿದ್ರ ಮಾಡ್ಬೋದು ಅಂತ ಹೇಳ್ಕ್ಯಾರ ನಾ ಅನ್ಕೋತೇನೆ. ಮತ್ತೆ ನೀವು ಕೂಡ ಇದನ್ನ ಟ್ರೈ ಮಾಡ್ರಿ. ವಿಡಿಯೋ ನಾವು ಎಷ್ಟು ಸಾಫ್ಟ್ ಆಗಿ ಎಷ್ಟು ಚೆನ್ನಾಗಿ ಬಂದೈತೆ ನೋಡ್ರಿ. ಸ್ವೀಟ್ ಮಾಡ್ಕಿಂತ ಏನ್ ಕಮ್ಮಿ ಏನೋ ಏನು ಟೇಸ್ಟ್ ಒಳಗೂ ಏನ ಫರಕಿಲ್ಲ, ಮತ್ತು ಮೃದು ಒಳಗೂ ಏನ್ ಫರಕಿಲ್ಲ. ಮಸ್ತ್ ಅದು ನಮ್ಮ ಸ್ವೀಟ್ ಮಾರ್ಟ್ ತರಾನೇ ಬಂದೈತಿ. ಸ್ವೀಟ್ ಮಾರ್ಟ್ದಲ್ಲಿ ಇರುವಂತ ಒಂದು ರೆಸಿಪಿ ತರಾನೇ ಬಂದೈತಿ. ನಿಮಗೂ ಕೂಡ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ನೀವು ಕೂಡ ಟ್ರೈ ಮಾಡ್ತೀರಾ ಅಂತೇಳಿ ಟ್ರೈ ಮಾಡ್ರಿ. ಹಂಗ ನನಗ ನೀವು ಮಾಡಿದ್ಮೇಲೆ ಕಮೆಂಟ್ ಮಾಡ್ರಿ, ಇದು ಹೆಂಗಾತ ನಿಮ್ ಬರ್ಫಿ ಅಂತ ಹೇಳ್ತಾರ. ನಿಮ್ಗೆ ಚಲೋ ಅನ್ಸಿದ್ರು ಕಮೆಂಟ್ ಮಾಡಿ ಹೇಳ್ರಿ. ನಿಮಗ ಚಲೋ ಅನಿಸ್ತಿಲ್ಲ ಅನ್ನೋದ್ರು ನೀವು ಕಮೆಂಟ್ ಸೆಕ್ಷನ್ ಇದೆ ಯಾಕಂತ ಹೇಳ್ಕ್ಯಾರ. ಮತ್ತು ಹಂಗೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಮತ್ತು ನನ್ನ ಸಪೋರ್ಟ್ ಮಾಡ್ರಿ. ಮತ್ತು ಮತ್ತು ಹೊಸ ರೆಸಿಪಿನ ಮಾಡ್ಬೇಕನ್ನುವಂಥ ಪ್ರೋತ್ಸಾಹ ನೀವು ತುಂಬ್ರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಮಸ್ಕಾರಗಳು.